ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel SOWHARI vlogs Kannada. ನಾನಿವತ್ತು ಹೈ ಪ್ರೋಟೀನ್ ಆಗಿರೋ ಒಂದು ಪಂಪ್ಕಿನ್ ಪಾಸ್ತಾನ ಮಾಡಿ ತೋರಿಸ್ತಾ ಇದ್ದೀನಿ ಮನೇಲೇ. ಹೇಗೆ ಮಾಡೋದು ಅಂತ ಬನ್ನಿ ನೋಡೋಣ. ಒಂದು ಪ್ಯಾನ್ಗೆ ಆಯಿಲ್ನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಆರರಿಂದ ಏಳು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ನಾನು ಸಿಪ್ಪೆ ಸಮೇತ ಹಾಕ್ಕೊಂಡಿದ್ದೀನಿ, ನೀವು ಸ ಸಿಪ್ಪೆನ ತೆಗೆದು ಕೂಡ ಹಾಕೋಬೋದು. ಇಲ್ಲಿ ನಾನು ಒನ್ ಕಪ್ ಆಗುವಷ್ಟು ಪಂಪ್ಕಿನ್ನ ತಗೊಂಡಿದ್ದೀನಿ. ನಮಗೆ ಎಷ್ಟು ಬೇಕು ನೋಡಿಕೊಂಡು ಕ್ವಾಂಟಿಟಿ ಪ್ರಕಾರ ನೀವು ತಗೋಬೋದು. ನಾನಿಲ್ಲಿ ಒನ್ ಕಪ್ ಮಾತ್ರ ತೊಗೊಂಡಿದ್ದೀನಿ. ಆಲ್ಮೋಸ್ಟ್ ನಾನು ಇವಾಗ ಮಾಡ್ತಾ ಇರೋ ಪಾಸ್ತಾ ಬಂದು ಒಂದು ತ್ರೀ ಟು ಫೋರ್ ಮೆಂಬರ್ಸ್ ಆರಾಮಾಗಿ ತಿನ್ಬೋದು. ಇಲ್ಲ ನೀವು ಸ್ನ್ಯಾಕ್ ಟೈಮ್ಗಾದ್ರು ತಿನ್ಬೋದು, ಇಲ್ಲ ಟಿಫನ್ ಥರನಾದರೂ ತಿನ್ಕೋಬೋದು. ಆ್ಯಂಡ್ ಇವಾಗ ಸ್ಯಾಟರ್ಡೇ ಆಗಿರೋದ್ರಿಂದ ನಾನು ಮಕ್ಕಳಿಗೆ ಈ ಥರ ಮಾಡಿಕೊಡ್ತಿದ್ದೀನಿ. ಬಾಕ್ಸಿಗೆ ದನಿಗೆ ಮಾತ್ರ ಬಾಕ್ಸಿಗಿರುತ್ತೆ, ಹಾಗಾಗಿ ಸಾನ್ವಿಗೆ ಏನಿರೋದಿಲ್ಲ. ಬಾಕ್ಸಿಗೆ ಹಾಕಿ ನಾವು ಫೋರ್ ಮೆಂಬರ್ಸ್ ಬೆಳಗ್ಗೆ ಟಿಫನ್ಗೆ ಇದು ಸಫಿಷಿಯೆಂಟ್ ಆಗುತ್ತೆ. ಇಲ್ಲಿ ನಾನು ಎರಡು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ ಮತ್ತು ಎರಡು ಮೀಡಿಯಮ್ ಸೈಜು ಟೊಮ್ಯಾಟೊ ತೊಗೊಂಡಿದ್ದೀನಿ. ಇದೆಲ್ಲನೂ ಕೂಡ ಚೆನ್ನಾಗಿ ಕುಕ್ ಆಗಬೇಕು. ಇದನ್ನು ನಾವು ಚಿಕ್ಕದಾಗಾದರೂ ಕಟ್ ಮಾಡ್ಕೋಬೋದು. ನಾನು ಇದು ನಾನು ಬ್ಲೆಂಡ್ ಮಾಡೋದ್ರಿಂದ ನಾನು ದಪ್ಪದಾಗೆ ಕಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಅದನ್ನು ಸ್ವಲ್ಪ ಹೊತ್ತು ಹಾಗೆ ಕುದಿಯೋಕೆ ಇಡೋಣ, ಯಾಕೆಂದರೆ ಪಂಪ್ಕಿನ್ನು ಸಾಫ್ಟ್ ಆಗಬೇಕು. ಇವಾಗ ಇನ್ನೊಂದು ಪ್ಯಾನಲ್ಲಿ ನಾನು ಒಂದು ಕಪ್ ಆಗುವಷ್ಟು ವಾಟರ್ನ ಆ್ಯಡ್ ಮಾಡಿಕೊಂಡು ಅದಕ್ಕೆ ಒಂದೇ ಒಂದು ಸ್ಪೂನ್ ಆಗುವಷ್ಟು ಆಯಿಲು, ಸ್ವಲ್ಪ ಸಾಲ್ಟು ಹಾಕ್ಕೊಂಡು ಇದನ್ನು ರೆಡಿ ಮಾಡ್ಕೊಳ್ಳೋಣ. ಇದನ್ನು ಪಾಸ್ತಾ ಹಾಕಿ ಬೇಯಿಸ್ಕೊಳ್ಳೋದಕ್ಕೆ. ಇವಾಗ ಇದು ಕೂಡ ಫ್ರೈ ಮಾಡ್ತಿರೋದು ಕೂಡ ಸ್ವಲ್ಪ ನಾವು ವಾಟರ್ನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಸ್ವಲ್ಪ ಸಾಲ್ಟ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ, ಯಾಕೆಂದರೆ ಗ್ರೈಂಡ್ ಮಾಡ್ತೀವಲ್ವ, ಅದು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ ಆ್ಯಂಡ್ ಬೇಗನೂ ಕೂಡ ಕುಕ್ ಆಗುತ್ತೆ ನಿಮಗೆ. ಇವಾಗ ಸ್ವಲ್ಪ ನಾನು ನೀರನ್ನ ಹಾಕ್ಕೊಂಡು ಅದಕ್ಕೆ ಒಂದು ನಾಲ್ಕರಿಂದ ಐದು ಗೋಡಂಬಿನ ಹಾಕೋತಾ ಇದ್ದೀನಿ. ಇದು ಆಪ್ಷನಲ್ಲು, ನಿಮಗೆ ರಿಚ್ ಆಗಬೇಕು ಅಂತ ಹೇಳಿದ್ರೆ ಹಾಕೋಬೋದು. ಇದಕ್ಕೆ ಫ್ರೆಶ್ ಕ್ರೀಮ್ ಎಲ್ಲ ಯೂಸ್ ಮಾಡ್ತಾರೆ, ನಾನು ಫ್ರೆಶ್ ಕ್ರೀಮ್ ಏನು ಯೂಸ್ ಮಾಡೋದಿಲ್ಲ. ಜಸ್ಟ್ ನೀವು ಆ ಫ್ರೆಶ್ ಕ್ರೀಮ್ ಬದಲು ನೀವು ಗೋಡಂಬಿನ ಹಾಕ್ಕೊಂಡ್ರೆ ಸಾಕು, ತುಂಬಾ ಚೆನ್ನಾಗಿ ರಿಚ್ ಆಗಿ ಬರುತ್ತೆ. ಇವಾಗ ಅದನ್ನು ಕೂಡ ನೀರು ಹಾಕಿ ಸ್ವಲ್ಪ ಕುದಿಯೋಕೆ ಬಿಟ್ಟಿದ್ದೀನಿ. ಇವಾಗ ಇಲ್ಲೂ ಕೂಡ ನೀರು ಚೆನ್ನಾಗಿ ಕುದ್ದಿದೆ. ಇದಕ್ಕೆ ನಾನು ಎಲ್ಬೋ ಪಾಸ್ತಾನ ಹಾಕೋತಿದ್ದೀನಿ. ನಿಮಗೆ ಇದಕ್ಕೆ ಯಾವ ಪಾಸ್ತಾ ಬೇಕಾದರೂ ತೊಗೋಬೋದು, ಬೇರೆ ಬೇರೆ ಥರ ಶೇಪ್ಸಲ್ಲಿ ನಿಮಗೆ ಸಿಗುತ್ತೆ. ಆ್ಯಂಡ್ ಇದನ್ನು ವೀಟ್ ಪಾಸ್ತಾ ಇಲ್ಲ ಅಂತ ಅಂದರೆ ರವಾ ಪಾಸ್ತಾ ಸಿಗುತ್ತೆ, ಅದನ್ನು ತಗೊಳ್ಳಿ. ಮೈದಾ ಪಾಸ್ತಾ ಅಷ್ಟು ಹೆಲ್ತಿಗೆ ಒಳ್ಳೆಯದಲ್ಲ. ಇವಾಗ ನೋಡಿ, ನಾನು ಹಾಕ್ಕೊಂಡು ಒಂದು ಸ್ವಲ್ಪ ಹಾಗೆ ಮಿಕ್ಸ್ ಮಾಡ್ಕೋತೀನಿ. ಅದು ಸ್ವಲ್ಪ ಒಂದು ಐದು ನಿಮಿಷ ಬಿಟ್ಟರೆ ಸಾಕು ನಿಮಗೀಗ ಬಬಲ್ ಬರ್ತಿದೆ ನೋಡಿ. ಅದು ಆಗಲಿ ಐದು ನಿಮಿಷದೊಳಗಡೆ ನಾನಿಲ್ಲಿ ಅವಕಾಡೋ ಮಿಲ್ಕ್ ಶೇಕ್ನ ಮಾಡ್ಕೋತಾ ಇದ್ದೀನಿ. ಇದನ್ನು ಬಟರ್ ಫ್ರೂಟ್ ಅಂತಲೂ ಕರೀತಾರೆ.
ಇದು ಕೂಡ ತುಂಬ ಈಸಿಯಾಗಿ ಮಾಡ್ಕೋಬೋದು ಆ್ಯಂಡ್ ತುಂಬ ಜಾಸ್ತಿನೂ ಆಗುತ್ತೆ. ನಾವು ಒಂದೇ ಒಂದು ಅವಕಾಡೋಲಿ ಆಲ್ಮೋಸ್ಟ್ ನಾಲ್ಕು ಜನ ಆರಾಮಾಗಿ ಕುಡಿಬೋದು, ಅಷ್ಟು ಆಗುತ್ತೆ. ನನಗಿಲ್ಲಿ ಇದು ಒಂದಕ್ಕೇ ಒಂದು eighty five to ninety rupees ಇರುತ್ತೆ. ಕೆಲವೊಂದು ಸತಿ ಸೀಸನ್ ಇಲ್ಲದೆ ಇದ್ದಾಗಲೂ ಕೂಡ ಜಾಸ್ತಿ ಇರುತ್ತೆ ನಿಮಗೆ. ಆವ ಆ ಟೈಮಲ್ಲಿ ನಿಮಗೆ ಹೊರಗಡೆ ನೀವು ಮಿಲ್ಕ್ ಶೇಕ್ ಇದನ್ನೆಲ್ಲ ತಗೋತೀರಾ ಅಂದರೆ ಒಂದಕ್ಕೇ almost sixty to seventy rupees charge ಮಾಡ್ತಾರೆ. ಅದನ್ನು ಮನೇಲೇ ಒಂದು ತಂದು ಮಾಡಿಕೊಂಡ್ರೆ ಆರಾಮಾಗಿ ಮನೆಯವರೆಲ್ಲನೂ ಕೂಡ ಕುಡಿಬೋದು ಆ್ಯಂಡ್ ಹೆಲ್ದಿಯಾಗೂ ಕೂಡ ಇರುತ್ತೆ ನಾವು ಮನೇಲಿ ಮಾಡಿರೋದ್ರಿಂದ. ಇದಕ್ಕೆ ನಾನಿವಾಗ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಅದರಲ್ಲಿ ಬೀಜ ಇರುತ್ತೆ, ಅದನ್ನು ತೆಗೆದು ಕಟ್ ಮಾಡಿ ಹಾಕ್ಕೊಂಡು ಒಂದು ಕಪ್ ಆಗುವಷ್ಟು ನಾನು ಚಿಲ್ಡ್ ಹಾಲನ್ನ ತಗೋತಾ ಇದ್ದೀನಿ. ಫ್ರಿಜ್ಜಲ್ಲಿಟ್ಟಿರುವಂಥ ಹಸಿ ಹಾಲನ್ನ ನಾನು ಹಾಕೋತಾ ಇದ್ದಿಲ್ಲ, ಕಾದು ಆರಿಸಿರೋ ಹಾಲನ್ನ ಕೂಡ ಹಾಕೋಬೋದು. ನಾವಿಲ್ಲಿ ಶುಗರ್ ಯೂಸ್ ಮಾಡ್ತಿಲ್ಲ, ಹಾಗಾಗಿ ನಾನು ಪಾಮ್ ಶುಗರ್ ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲ ಅಂತ ಅಂದರೆ ನೀವು ಕೆಂಪು ಕಲ್ಸಕ್ಕರೆ ಬರುತ್ತೆ, ಅದನ್ನು ಕೂಡ ಯೂಸ್ ಮಾಡಿಕೊಂಡು ಸ್ವಲ್ಪ ನಿಮಗೆ ವಾಟರ್ ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಒಂದು ಕಪ್ ವಾಟರ್ ಹಾಕಿದ್ದೆ. ಅಡ್ಜಸ್ಟ್ ಮಾಡಿಕೊಂಡು ಹೇಗೆ ತಿಕ್ ಕನ್ಸಿಸ್ಟೆನ್ಸಿ ಬೇಕಾದರೆ ನೋಡ್ಕೊಂಡು ಹಾಕ್ಕೊಂಡ್ರೆ avocado milk shake ready ಆಗುತ್ತೆ. ಇವಾಗ ನನಗೆ ಇಲ್ಲಿ ಪಾಸ್ತಾ ಕೂಡ ಬಾಯ್ಲ್ ಆಗಿದೆ. ತುಂಬ ಬಾಯ್ಲ್ ಮಾಡಿದರೆ ನಿಮಗೆ ಮುದ್ದೆ ಮುದ್ದೆ ಥರ ಆಗುತ್ತೆ, ಆವಾಗ ನೋಡಿಕೊಂಡು ಮಾಡ್ಕೋಬೇಕಾಗತ್ತೆ. ಇವಾಗ ನಾನು ಸ್ವಲ್ಪ ಅದಕ್ಕೆ ತಣ್ಣೀರನ್ನ ಹಾಕೋತಾ ಇದ್ದೀನಿ ಸ್ಟ್ರೈನ್ ಮಾಡಿ, ಯಾಕೆಂದರೆ ಇನ್ನೂ ಓವರ್ ಕುಕ್ ಆಗಬಾರ್ದು ಅಂತ ಹೇಳಿ. ಇವಾಗ ಸ್ವಲ್ಪ ಇದು ತಣ್ಣಗಾಗೋದಕ್ಕೆ ಅಂತ ಬಿಟ್ಟು ಇವಾಗ ನಾವು ರುಬ್ಬಿಟ್ಕೊ ಬೇಯಿಸಿಟ್ಕೊಂಡಿರೋವಂಥ ಮಸಾಲೆನ ರುಬ್ಕೋಬೇಕಾಗತ್ತೆ. ಅದಕ್ಕೆ ನಾನು ಎರಡು ಪೀಸಷ್ಟು ಪನ್ನೀರನ್ನ ಕೂಡ ಆ್ಯಡ್ ಮಾಡ್ತೀನಿ. ಇದು ಆಪ್ಷನಲ್ಲು, ಬೇಕಿದ್ದರೆ ಆ್ಯಡ್ ಮಾಡ್ಕೊಳ್ಳಿ. ಆ್ಯಂಡ್ ಇಲ್ಲಿ ತ್ರೀ ಟು ಫೋರ್ ಸ್ಪೂನ್ ಆಗೋಷ್ಟು ಮಿಲ್ಕ್ನ ಕೂಡ ಆ್ಯಡ್ ಮಾಡ್ಕೋತಿದ್ದೀನಿ. ಆ್ಯಂಡ್ ಇದಕ್ಕೆ ರುಬ್ಬಿರೋ ಸಾರಿ ಬೇಯಿಸಿರೋ ಅಂಥ ಮಸಾಲನ ಅದಕ್ಕೆ ಆ್ಯಡ್ ಮಾಡ್ಕೋತೀನಿ. ಸ್ವಲ್ಪ ತಣ್ಣಗಾದಮೇಲೆ ರುಬ್ಬಿ, ಇಲ್ಲ ಅಂತ ಅಂದರೆ ಸಿಡಿಯೋ ಚಾನ್ಸಸ್ ಇರುತ್ತೆ. ಇವಾಗ ಅದು ರುಬ್ಬಾದಮೇಲೆ ಇದಕ್ಕೆ ಒಂದು ಪ್ಯಾನ್ಗೆ ಬಟರ್ನ ಹಾಕ್ಕೋತಾ ಇದ್ದೀನಿ. ಇಲ್ಲ ನೀವು ಬಟರ್ನ ಯೂಸ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ನಾರ್ಮಲ್ ಆಯಿಲ್, ಇಲ್ಲ ಅಂತಂದರೆ ಕೊಕೊನಟ್ ಆಯಿಲ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ಈಗ ರುಬ್ಬಿರೋ ಅಂಥ ಪಂಪ್ಕಿನ್ ಪೀಸ್ನ ಹಾಕೋತಾ ಇದ್ದೀನಿ. ನೋಡಿ ಆ ಕಲರನ್ನೇ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ಇದಕ್ಕೆ ನಮಗೆ ಕನ್ಸಿಸ್ಟೆನ್ಸಿ ಪ್ರಕಾರ ನೀವು ಸ್ವಲ್ಪ ವಾಟರ್ನ ಆ್ಯಡ್ ಮಾಡ್ಕೊಳ್ಳಿ. ಆ್ಯಂಡ್ ಇದು ಪಂಪ್ಕಿನ್ ಮಕ್ಳುಗಳು ಆಲ್ಮೋಸ್ಟ್ ತಿನ್ನೋದಿಲ್ಲ, ಕೆಲವರಿಗೆ ಇಷ್ಟ ಆಗಲ್ಲ, ಅವರಿಗೆ ಈ ಥರ ಮಾಡಿಕೊಡ್ಬೋದು. ಅದಕ್ಕೆ ಸ್ವಲ್ಪ ಸಾಲ್ಟ್ನ ಟೇಸ್ಟ್ ನೋಡಿಕೊಂಡು ನೀವು ಸಾಲ್ಟ್ ಹಾಕ್ಕೊಳ್ಳಿ, ಯಾಕೆಂದರೆ ಬೇಯಿಸಬೇಕಾದ್ರೂ ಕೂಡ ಪಂಪ್ಕಿನ್ನ ಸಾಲ್ಟ್ ಹಾಕಿರ್ತೀವಿ. ಇವಾಗ ಇದು ಜಸ್ಟ್ ಒಂದೇ ಒಂದು ಕುದಿ ಬರಬೇಕು, ಹಾಗಾಗಿ ಮುಚ್ಚಿಬಿಟ್ಟು ನಾನು ಸ್ವಲ್ಪ ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೊಳ್ಳೋಣ. ಈಗ ಚೆನ್ನಾಗಿ ಕುದಿ ಬಂದಿದೆ. ಇವಾಗ ನಾನು ಇದಕ್ಕೆ ಬೇಯಿಸಿರೋವಂಥ ಪಾಸ್ತಾನ ನಾವು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಅದಕ್ಕಿಂತ ಮುಂಚೆ ನಾವು ಇದಕ್ಕೆ ಸ್ವಲ್ಪ ಆರಿಗೋನ್ ಆರಿಗ್ಯಾನೋ ಹಾಕ್ತಾಯಿದ್ದೀನಿ. ಆರಿಗ್ಯಾನೋ ಮತ್ತು ಒಂದು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಕೂಡ ಹಾಕ್ಕೋತಾ ಇದ್ದೀನಿ. ಇದಿಲ್ಲ ಅನ್ನೋರು ಕೂಡ ಸ್ಕಿಪ್ ಮಾಡ್ಕೊಳ್ಳಿ. ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಬದಲು ನಿಮಗೆ ಮೆಣಸಿನ ಪೌಡರು, ಅದು ಪೆಪ್ಪರ್ ಪೌಡರ್ನ ಹಾಕ್ಕೋಬೋದು. ಇದಕ್ಕೆ ತುಂಬ ನಮಗೇನು ಖಾರ ಆ ಥರ ಎಲ್ಲ ಬೇಕು ಅಂತ ಏನಿರಲ್ಲ, ಮೈಲ್ಡಾಗಿ ತುಂಬ ಚೆನ್ನಾಗಿರುತ್ತೆ. ಇವಾಗ ಬೇಯಿಸಿರೋ ಅಂಥ ಪಾಸ್ತಾನ ನಾನು ಇದಕ್ಕೆ ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಮಿಕ್ಸ್ ಮಾಡಿ ಆದಮೇಲೆ ಜಸ್ಟ್ ಒಂದು ನಿಮಿಷ ಅದೆಲ್ಲ ಮಸಾಲೆ ಕೋಟ್ ಆಗೋ ತನಕ ಸ್ವಲ್ಪ ಹಾಗೆ ಬೇಯಿಸ್ಕೋಬೇಕಾಗತ್ತೆ. ತುಂಬ ಬೇಯಿಸೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಪಾಸ್ತಾ ಮುದ್ದೆ ಮುದ್ದೆ ಥರ ಆಗಬಾರ್ದು. ಹಾಗಾಗಿ ಜಸ್ಟ್ ಕ್ಲೋಸ್ ಮಾಡಿ ಒಂದೇ ಒಂದು ನಿಮಿಷ ನಾವು ಅದನ್ನು ಬೇಯಿಸ್ಕೊಂಡ್ರೆ ಸಾಕು. ಇವಾಗ ನೋಡಿ ಒಂದೇ ನಿಮಿಷ ಆಗಿದೆ. ಇವಾಗ ಜಸ್ಟ್ ಕುದಿ ಬಂತಾ ಇದೆಯಲ್ಲ, ಇವಾಗ ಪಾಸ್ತಾ ರೆಡಿ ಆಗಿದೆ. ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಕಳಿಗಂತ ಅಲ್ಲ ದೊಡ್ಡವ್ರಿಗೂ ಕೂಡ ಇಷ್ಟ ಆಗುತ್ತೆ. ಒಂದ್ಸತಿ ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ. ಇನ್ನೂ ಯಾವ ಥರ ವೀಡಿಯೋಸ್ ಬೇಕು, ರೆಸಿಪೀಸ್ ಬೇಕು ಖಂಡಿತವಾಗ್ಲೂ ತಿಳಿಸಿ, ನಾನು ಮಾಡಿ ತೋರಿಸ್ತೀನಿ ಅಂತ ಹೇಳ್ತಾ ಈ video ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.